ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ರಾಜ್ಯದಲ್ಲಿನ ಬಹುತೇಕ ಕಡೆಗಳಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಬೀಳ್ತಾ ಇದ್ದು, ದಕ್ಷಿಣ ಒಳನಾಡು ಹಾಗೂ ಉತ್ತರ ಒಳನಾಡಲ್ಲಿ ಕೂಡ ಮಳೆಯ ಆರ್ಭಟ ಜೋರಾಗೇ ಇದೆ. ನೀರಿಲ್ಲದೆ ಬಣಗುಡ್ತಾ ಇದ್ದ ಕೆರೆ ಕಟ್ಟೆಗಳೆಲ್ಲ ಕೋಡಿ ಬಿದ್ದಿವೆ. ನದಿ ತೊರೆಗಳು ಜೀವಕಳೆಯನ್ನು ಪಡ್ಕೊಂಡಿವೆ. ಜಲಾಶಯಗಳಿಗೆ ಕೂಡ ನೀರಿನ ಹರಿವು ಶುರುವಾಗಿದ್ದು, ಹವಾಮಾನ ಇಲಾಖೆ ಹೇಳಿದ ಹಾಗೆ ಈ ಬಾರಿಯ ಮುಂಗಾರು ಆಶಾದಾಯಕವಾಗಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇನ್ನೊಂದು ವಾರ ಭಾರಿ ಮಳೆಯ ನಿರೀಕ್ಷೆ ಇದ್ದು, ಬೆಂಗಳೂರು ಸೇರಿದ ಹಾಗೆ ಕರಾವಳಿ ಜಿಲ್ಲೆಗಳು, ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಹಾಗಾದರೆ ಈ ಬಾರಿ ಮುಂಗಾರಿನ ಅಬ್ಬರ ಹೇಗಿರುತ್ತೆ, ಎಲ್ಲೆಲ್ಲಿ ಸಮಸ್ಯೆಗಳಾಗಿವೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಅಂತೂ ಇಂತೂ ದೇಶದ ಮೇಲೆ ಮಳೆರಾಯನ ಕೃಪಾದೃಷ್ಟಿ ಬಿದ್ದಿದೆ. ಕಳೆದೆರಡು ತಿಂಗಳುಗಳಿಂದ ಬಿಸಿಲಿನ ತಾಪಕ್ಕೆ ಬೆಂದು ಹೋಗಿದ್ದ ಜನಕ್ಕೆ ಈಗ ಮಳೆ ನಿರಾಳತೆಯನ್ನು ಕೊಡ್ತಾ ಇದೆ. ಈಗಾಗಲೇ ಇಡೀ ಭಾರತವನ್ನು ಆವರಿಸಿರುವ ಮುಂಗಾರು ಮುಂದಿನ ದಿನಗಳಲ್ಲಿ ಹೆಚ್ಚು ಮಳೆಯ ಇಳುವರಿಯನ್ನು ಕೊಡಲಿದೆ. ನಮ್ಮ ರಾಜ್ಯದ ವಿಷಯಕ್ಕೆ ಬರೋದಾದರೆ, ನೀರಿಲ್ಲದೆ ಬಣಗುಡ್ತಾ ಇದ್ದ ನದಿಗಳಿಗೆ ಜೀವಕಳೆ ಬಂದಿದೆ. ರಾಜ್ಯದಲ್ಲಿ ಮೊದಲು ಭರ್ತಿಯಾಗುವ ತುಂಗಾ ಜಲಾಶಯ ಭಾಗಶಃ ಭರ್ತಿಯಾಗಿದ್ದು, ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ನೀರನ್ನು ಹೊರಬಿಡುವ ಸಾಧ್ಯತೆಗಳಿವೆ. ತುಂಗಾ ನದಿ ಪಾತ್ರದಲ್ಲಿ ಉತ್ತಮ ಮಳೆ ಬೀಳ್ತಾ ಇರೋದ್ರಿಂದಾಗಿ ಗಾಜನೂರಿನ ತುಂಗಾ ಜಲಾಶಯಕ್ಕೆ ನಾಲ್ಕು ಸಾವಿರ ಕ್ಯೂಸೆಕ್ನಷ್ಟು ನೀರು ಹರಿದು ಬರ್ತಾ ಇದೆ. ಶೃಂಗೇರಿ, ಕೊಪ್ಪ, ತೀರ್ಥಹಳ್ಳಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹೆಚ್ಚು ಮಳೆಯಾಗಿರೋದ್ರಿಂದ ತುಂಗೆ ಮೈದುಂಬಿ ಹರಿತಾ ಇದ್ದಾಳೆ. ಒಮ್ಮೆ ತುಂಗಾ ಜಲಾಶಯ ಭರ್ತಿಯಾದರೆ ಅಲ್ಲಿಂದ ನೀರನ್ನು ತುಂಗಭದ್ರಾ ನದಿಗೆ ಬಿಡಲಾಗುತ್ತೆ. ಇದರಿಂದ ಹೊಸಪೇಟೆಯಲ್ಲಿರುವ ತುಂಗಭದ್ರಾ ಜಲಾಶಯಕ್ಕೆ ಕೂಡ ನೀರು ಹರಿದು ಬರುತ್ತೆ. ಇನ್ನು ಕೊಟ್ಟಿಗೆಹಾರ, ಜಾವಳಿ, ಕುದುರೆಮುಖ, ಮೂಡಿಗೆರೆ, ಕಳಸ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದ್ದು, ಭದ್ರಾ ಹಾಗೂ ಹೇಮಾವತಿ ನದಿಗಳಲ್ಲಿ ಕೂಡ ನೀರಿನ ಹರಿವು ಹೆಚ್ಚಾಗ್ತಾ ಇದೆ. ಕೊಡಗಲ್ಲಿ ಕೂಡ ಕಳೆದ ಎರಡು ಮೂರು ದಿನಗಳಿಂದ ಮಳೆಯ ಅಬ್ಬರ ಹೆಚ್ಚಾಗ್ತಾ ಇದೆ. ಜಿಲ್ಲೆಗೆ ಈಗಾಗಲೇ ಎನ್ ಡಿ ಆರ್ ಎಫ್ ತಂಡ ಕೂಡ ಬಂದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಡಗಲ್ಲಾದ ಪ್ರವಾಹ ಮತ್ತು ಗುಡ್ಡ ಕುಸಿತದ ಪ್ರಕರಣಗಳ ನಂತರ ಪ್ರತಿ ವರ್ಷ ಎನ್ ಡಿ ಆರ್ ಎಫ್ ಯೋಧರು ಕೊಡಗಿಗೆ ಬರ್ತಾರೆ. ಮಳೆಗಾಲದಲ್ಲಿ ಇಲ್ಲೇ ಇದ್ದು ಅಗತ್ಯ ನೆರವನ್ನು ಕೊಟ್ಟು ಆ ನಂತರ ಇಲ್ಲಿಂದ ಹೋಗ್ತಾರೆ. ಈಗಾಗಲೇ ಜಿಲ್ಲಾಡಳಿತ ಪ್ರವಾಹಕ್ಕೆ ಒಳಗಾಗುವ ನಲವತ್ತು ಹಳ್ಳಿಗಳನ್ನ ಗುರುತಿಸಿದ್ದು, ಅಲ್ಲಿಗೆಲ್ಲ ಎನ್ ಡಿ ಆರ್ ಎಫ್ ತಂಡ ಭೇಟಿ ಕೊಟ್ಟಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಲ್ಲಿ ಇಪ್ಪತ್ತೇಳು ಪಾಯಿಂಟ್ ಎಂಟು ಮಿಲಿಮೀಟರ್ ಮಳೆಯಾಗಿದ್ದು, ಸಾಗರದಲ್ಲಿ ಹದಿನೆಂಟು ಪಾಯಿಂಟ್ ನಾಲ್ಕು ಮಿಲಿಮೀಟರ್, ಹೊಸನಗರದಲ್ಲಿ ಹದಿನೇಳು ಪಾಯಿಂಟ್ ಎಂಟು ಮಿಲಿಮೀಟರ್ ಮಳೆ ಬಿದ್ದಿದೆ. ಇನ್ನು ಕರಾವಳಿಯಲ್ಲಿ ಕೂಡ ಮಳೆ ಧೋ ಅಂತ ಸುರಿತಾ ಇದೆ. ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಅರಬ್ಬಿ ಸಮುದ್ರದ ಮೇಲೆ ಗಾಳಿ ಗಂಟೆಗೆ ಮೂವತ್ತರಿಂದ ಅರವತ್ತೈದು ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇರೋದ್ರಿಂದ ಕರಾವಳಿಯಲ್ಲಿ ಹೆಚ್ಚಿನ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ.
ಗೆಳೆಯರೆ, ಕಳೆದ ಐದು ವರ್ಷಗಳ ಲೆಕ್ಕಾಚಾರನ ನಾವು ನೋಡೋದಾದರೆ ಜೂನ್ ಒಂದರಿಂದ ಹತ್ತರವರೆಗೆ ವಾಡಿಕೆಗಿಂತ ಕಡಿಮೆ ಮಳೆ ಆಗ್ತಾ ಇತ್ತು. ಆದರೆ ಈ ವರ್ಷ ಮಾತ್ರ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಸಾಮಾನ್ಯವಾಗಿ ಜೂನ್ ಒಂದರಿಂದ ಹತ್ತರವರೆಗೆ ಐವತ್ತೊಂದು ಮಿಲಿಮೀಟರ್ ಮಳೆ ಆಗಬೇಕಾಗಿತ್ತು. ಆದರೆ ಈ ಬಾರಿ ತೊಂಬತ್ತೊಂದು ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ವಾಡಿಕೆಗಿಂತ ಶೇಕಡ ಎಪ್ಪತ್ತೆಂಟಕ್ಕಿಂತಲೂ ಅಧಿಕ ಪ್ರಮಾಣದ ಮಳೆ ಸುರಿದಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ದುರ್ಬಲವಾಗಿದ್ದ monsoon ಈ ವರ್ಷಾರಂಭದಿಂದಲೇ ಬಿರುಸಾಗಿದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಕೂಡ ವಾಡಿಕೆ ಅಥವಾ ಅದಕ್ಕಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನು ಕೊಟ್ಟಿದೆ. ಎರಡ್ ಸಾವಿರದ ಹದಿನೆಂಟರ ಬಳಿಕ ಈಗ ಮತ್ತೆ ಹೆಚ್ಚು ಮಳೆ ಆಗ್ತಾ ಇದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ತಿಂಗಳಲ್ಲಿ ಕೇವಲ ಹದಿನಾಲ್ಕು ಮಿಲಿಮೀಟರ್ ಮಾತ್ರ ಮಳೆಯಾಗಿತ್ತು. ಇದು ವಾಡಿಕೆಗಿಂತ ಶೇಕಡ ಎಪ್ಪತ್ತೆರಡರಷ್ಟು ಕಡಿಮೆ ಅನ್ನೋ ಮಾಹಿತಿಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ ಮೂರರ ನಡುವೆ ಮಳೆ ಸರಿಯಾಗಿ ಬಾರದ ಕಾರಣ ಕೃಷಿ ಚಟುವಟಿಕೆಗಳ ಮೇಲೆ ಒಂದಿಷ್ಟು ಪರಿಣಾಮ ಉಂಟಾಗಿತ್ತು. ಇದರಿಂದ ದೇಶದ ಆಹಾರ ಉತ್ಪಾದನೆ ಕೂಡ ಕುಸಿತವನ್ನು ಕಂಡಿತ್ತು. ಆದರೆ ಈ ಬಾರಿ ಮುಂಗಾರು ಚೇತರಿಸಿಕೊಂಡಿದ್ದು ರೈತರ ಮುಖದಲ್ಲಿ ಖುಷಿ ಕಂಡು ಬರ್ತಾ ಇದೆ. ಇದೇ ವೇಳೆ ಮಲೆನಾಡು, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಸೇರಿದ ಹಾಗೆ ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು, ಚಾಮರಾಜನಗರ, ಮಂಡ್ಯ, ಮೈಸೂರು, ಉಡುಪಿ, ಮಂಗಳೂರು ಹಾಗೂ ಉತ್ತರ ಕನ್ನಡಗಳಲ್ಲಿ ಇನ್ನು ನಾಲ್ಕೈದು ದಿನಗಳ ಕಾಲ ಭಾರೀ ಮಳೆ ಬೀಳಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನು ಕೊಟ್ಟಿದೆ. ಹಾಗೆ ತುಮಕೂರು, ಹಾಸನ, ಚಿತ್ರದುರ್ಗ, ಬೆಳಗಾವಿ, ದಾವಣಗೆರೆ, ಬಳ್ಳಾರಿ, ಬೆಂಗಳೂರು ನಗರ, ವಿಜಯಪುರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರದಲ್ಲಿ ಕೂಡ ಮಳೆಯ ಆರ್ಭಟ ಇರುತ್ತೆ ಅಂತ ಹೇಳಲಾಗಿದೆ. ಅದರಲ್ಲೂ ಬೆಂಗಳೂರಲ್ಲಿ ಮಳೆಯ ಅಬ್ಬರ ಜೋರಾಗಿರಲಿದ್ದು ಜನಕ್ಕೆ ಎಚ್ಚರಿಕೆಯಿಂದ ಇರಿ ಅಂತ ಸೂಚಿಸಲಾಗಿದೆ. ಬೆಂಗಳೂರಲ್ಲಿ ಸಂಜೆ ಹೊತ್ತಲ್ಲಿ ಮಳೆ ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಈ ಹಿಂದಿನ ವಿಡಿಯೋ ಒಂದರಲ್ಲಿ ನಿಮಗೆ ವಿವರವಾಗಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಈಗಾಗಲೇ ಬೆಂಗಳೂರು ಹಾಗೂ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಬೀಳ್ತಾ ಇರೋ ಮಳೆಯಿಂದ ಸಣ್ಣ ಡ್ಯಾಮುಗಳು ತುಂಬಿವೆ. ಆದರೆ ರಾಜ್ಯಕ್ಕೆ ಸಂಕಷ್ಟ ತಪ್ಪಬೇಕು ಅಂದ್ರೆ ಕೆ ಆರ್ ಎಸ್, ಹೇಮಾವತಿ, ಕಬಿನಿ ಮುಂತಾದ ಜಲಾಶಯಗಳು ಭರ್ತಿಯಾಗಬೇಕು. ಹಾಗಾದಾಗ ಮಾತ್ರ ಕಾವೇರಿ ನದಿಯಲ್ಲಿ ಹೆಚ್ಚು ಪ್ರಮಾಣದ ನೀರು ಹರಿಯುತ್ತೆ. ಅದರಿಂದ ತಮಿಳುನಾಡಿನ ಕಿರಿಕೊಂದ್ ಸ್ವಲ್ಪ ನಮಗೆ ತಪ್ಪಿದ ಹಾಗಾಗತ್ತೆ. ಆದರೆ ಸದ್ಯಕ್ಕೆ ಕೆ ಆರ್ ಎಸ್ ಜಲಾಶಯಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಉಳಿದಂತೆ ದಕ್ಷಿಣ ಭಾಗದಲ್ಲಿನ ಎಲ್ಲ ಜಲಾಶಯಗಳ ಒಳಹರಿವಿನ ಪ್ರಮಾಣ ಒಂದು ಸಾವಿರ ಕ್ಯೂಸೆಕ್ಗೂ ಕಡಿಮೆ ಇದೆ. ಹಾಗೆ ನೋಡಿದ್ರೆ ಜಲಾಶಯಗಳು ಜುಲೈ ತಿಂಗಳುಗಳಲ್ಲಿ ತುಂಬೋದು ವಾಡಿಕೆ. ಹೀಗಾಗಿ ಇನ್ನು ಮೂರ್ನಾಲ್ಕು ವಾರಗಳ ಕಾಲ ಮಳೆಗಾಗಿ ನಾವು ಕಾಯಬೇಕಾಗತ್ತೆ. ಈಗಾಗಲೇ ಮಳೆ ಬಿರುಸುಗೊಂಡಿದ್ದು ಇನ್ನು ಮೂರ್ನಾಲ್ಕು ವಾರಗಳ ಕಾಲ ನಿರಂತರವಾಗಿ ಮಳೆ ಬಿದ್ದರೆ ಜಲಾಶಯಗಳ ನೀರಿನ ಹರಿವು ಮತ್ತಷ್ಟು ಹೆಚ್ಚಾಗುತ್ತೆ ಮತ್ತು ಜಲಾಶಯಗಳು ತುಂಬುವ ಸಾಧ್ಯತೆ ಕೂಡ ಇರುತ್ತೆ. ಈಗಾಗಲೇ ಮಳೆ ಬಿರುಸುಗೊಂಡಿದೆ. ಮುಂದಿನ ದಿನಗಳಲ್ಲಿ ಉತ್ತಮ ಮಳೆಯಾಗುವ ನಿರೀಕ್ಷೆ ಕೂಡ ಇದೆ. ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಮಳೆಯ ಕಾರಣದಿಂದಾಗಿ ಡೋಣಿ ನದಿ ಉಕ್ಕಿ ಹರಿತಾ ಇದೆ. ಹೀಗಾಗಿ ಈ ಬಾರಿಯಲ್ಲಿ ನಿರೀಕ್ಷೆಗಿಂತಲೂ ಹೆಚ್ಚಿನ ಪ್ರಮಾಣದ ಜೋಳದ ಬೆಳೆ ಬೆಳೆಯುವ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಭಾನುವಾರದಿಂದ ಡೋಣಿ ನದಿ ವ್ಯಾಪ್ತಿಯಲ್ಲಿರುವ ಕೆಲ ಸೇತುವೆಗಳು ಜಲಾವೃತವಾಗಿವೆ. ಇದರಿಂದ ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಶಾಲಾ ಮಕ್ಕಳು ಓಡಾಡೋದು ತ್ರಾಸಾಗಿದೆ. ಹಾಗೆಯೇ ಮಹಾರಾಷ್ಟ್ರ ಭಾಗದಲ್ಲಿ ಉತ್ತಮ ಮಳೆ ಆಗ್ತಾ ಇರೋದ್ರಿಂದ ಕೃಷ್ಣಾ ನದಿಯಲ್ಲಿ ಕೂಡ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. ಸದ್ಯಕ್ಕೆ ಆಲಮಟ್ಟಿ ಅಣೆಕಟ್ಟಿಗೆ ಮೂರುವರೆ ಸಾವಿರ ಕ್ಯೂಸೆಕ್ನಷ್ಟು ನೀರು ಹರಿದು ಬರ್ತಾ ಇದ್ದು, ನದಿಗಳಿಗೆ, ಕೆನಾಲ್ಗಳಿಗೆ ಪಂಪ್ಸೆಟ್ ಅನ್ನು ಹಾಕಿರುವ ರೈತರು ಅವುಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಕ್ಷಣದಲ್ಲಿ ಬೇಕಾದರೂ ಮಳೆ ಹೆಚ್ಚಾಗಬಹುದು, ಹಾಗೆ ಪ್ರವಾಹ ಉಂಟಾಗುವ ಸಾಧ್ಯತೆಯನ್ನು ಕೂಡ ಅಲ್ಲಿ ತಳ್ಳಿ ಹಾಕೋ ಹಾಗಿಲ್ಲ. ಇನ್ನು ಹವಾಮಾನ ಇಲಾಖೆ ಉತ್ತರ ಕರ್ನಾಟಕದ ಹಲ ಭಾಗಗಳಲ್ಲಿ ಯೆಲ್ಲೋ ಹಾಗೂ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಅಲ್ಲ, ಈ ಯೆಲ್ಲೋ, ಆರೆಂಜು, ರೆಡ್ಡು ಈ ಬಣ್ಣಗಳಲ್ಲಿ ಕೊಡೋ ಅಲರ್ಟ್ನ ಅರ್ಥ ಏನು ಅಂತ ಅಂದ್ಕೋತಿದ್ದೀರಾ ಗೆಳೆಯರೆ? ಯೆಲ್ಲೋ ಅಲರ್ಟ್ ಅಂದ್ರೆ ಸಾಮಾನ್ಯಕ್ಕಿಂತಲೂ ಹೆಚ್ಚಿನ ಮಳೆ ಸುರಿಯುವ ಸಾಧ್ಯತೆ ಇರುತ್ತೆ ಅಂತ. ಅಲ್ಲಿ ಯಾವಾಗ ಬೇಕಾದರೂ ಮಳೆ ತನ್ನ ರೌದ್ರ ಸ್ವರೂಪವನ್ನು ತೋರಿಸಬಹುದು ಅನ್ನೋ ಸಂದರ್ಭದಲ್ಲಿ ಯೆಲ್ಲೋ ಅಲರ್ಟ್ ಅಂತ ಹೇಳ್ತಾರೆ. ಇನ್ನು ಆರೆಂಜ್ ಅಲರ್ಟ್ ಅಂದ್ರೆ ಹವಾಮಾನ ತುಂಬಾನೇ ಹದಗೆಟ್ಟು ಮಳೆಯ ಪ್ರಮಾಣ ನಿರೀಕ್ಷೆಗೂ ಮೀರಿದ್ರೆ ಅಂಥ ಸಂದರ್ಭದಲ್ಲಿ ಈ ಆರೆಂಜ್ ಅಲರ್ಟ್ ಅನ್ನು ಕೊಡಲಾಗುತ್ತೆ. ಹಾಗೆ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ರಾಜ್ಯದ ಕರಾವಳಿ ಜಿಲ್ಲೆಗಳು ಹಾಗೆ ಕೇರಳದ ಏಳು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಇನ್ನು ರೆಡ್ ಅಲರ್ಟ್ ಅಂದ್ರೆ ನಿಮಗೆ ಹೇಳಬೇಕಾಗಿಲ್ಲ, ಅರ್ಥ ಆಗ್ಬಿಡುತ್ತೆ. ಮುಂದಾಗಬಹುದಾದ ಅನಾಹುತವನ್ನು ಎದುರಿಸೋದಕ್ಕೆ ಸಿದ್ಧ ಆಗಿರಿ. ಮೇಘಸ್ಫೋಟಗಳು ಉಂಟಾಗಬಹುದು, ಪ್ರವಾಹ ಪರಿಸ್ಥಿತಿ ಉಂಟಾಗಬಹುದು. ಕೆಲವೇ ಗಂಟೆಗಳಲ್ಲಿ ಭಾರೀ ಮಳೆ ಸುರಿಯೋದ್ರಿಂದ ಗುಡ್ಡ ಕುಸಿತ, ಭೂಕುಸಿತ, ಪ್ರವಾಹಗಳು ಹೆಚ್ಚಾಗೋದು, ಈ ಥರದ ಘಟನೆಗಳನ್ನು ಸೂಚಿಸುವಾಗ ರೆಡ್ ಅಲರ್ಟ್ ಘೋಷಣೆ ಮಾಡ್ತಾರೆ. ಇಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಯಿತು ಅಂದರೆ ಸಮಸ್ಯೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಅರ್ಥ. ಸ್ನೇಹಿತರೆ, ಮುಂಗಾರು ಚೆನ್ನಾಗಾಗಿರೋದ್ರಿಂದ ನದಿಗಳು ತುಂಬಿ ಜಲಾಶಯಗಳ ಮಟ್ಟ ಚೇತರಿಸ್ತಾ ಇರೋದು ಖುಷಿಯ ವಿಷಯನೇ. ಮುಂಗಾರು ಚೆನ್ನಾಗಾಗ್ತಾ ಇರೋದು ರೈತರಿಗೆ ಖುಷಿ ಕೊಟ್ಟಿದೆ. ಕೃಷಿ ಚಟುವಟಿಕೆಗಳು ಗರಿಗೆದರ್ತಾ ಇವೆ. ಆದರೆ ಇನ್ನೊಂದು ಕಡೆ ಮಳೆಯಿಂದ ಅವಾಂತರಗಳು ಕೂಡ ಹೆಚ್ಚಾಗ್ತಾ ಇವೆ. ಸಂಜೆ ಆಗ್ತಿದ್ದ ಹಾಗೆ ಧಾರಾಕಾರವಾಗಿ ಸುರಿಯುವ ಮಳೆಗೆ ಬೀದಿ ಬದಿಯ ವ್ಯಾಪಾರಿಗಳ ಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಮಳೆ ಜೊತೆಗೆ ಬೀಸುವ ಅತಿಯಾದ ಗಾಳಿಯಿಂದ ಮರಗಳು ಧರೆಗೆ ಉರುಳ್ತಾ ಇವೆ. ಇದರಿಂದ ರಸ್ತೆಗಳೇ ಮುಚ್ಚಿ ಹೋಗ್ತಾ ಇವೆ. ಅಲ್ಲದೆ ತೀವ್ರ ಮಳೆಯಿಂದ ರಸ್ತೆ ಮೇಲೆ ನೀರು ನಿಂತು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಬೆಂಗಳೂರಿನ ಪರಿಸ್ಥಿತಿ ಅಂತೂ ಹೇಗಿದೆ ಅಂದರೆ, ಅಂಡರ್ ಪಾಸಲ್ಲಿ ಮಾತ್ರ ಅಲ್ಲ, ಫ್ಲೈಓವರ್ಗಳ ಮೇಲೆ ಕೂಡ ನೀರು ನಿಲ್ತಾ ಇದೆ. ವೈಟ್ ಟಾಪಿಂಗ್ ಆದ ರಸ್ತೆ ಮೇಲೆ ಕೂಡ ನೀರು ನಿಂತಿರುತ್ತೆ. ಇದರಿಂದ ಸಾಕಷ್ಟು ವಾಹನ ಸವಾರರಿಗೆ ತೊಂದರೆ ಉಂಟಾಗ್ತಾ ಇದೆ. ಹಲವು ಕಡೆಗಳಲ್ಲಂತೂ ಮಳೆ ನೀರಲ್ಲಿ ವಾಹನಗಳು ಮುಳುಗ್ತಾ ಇರುವುದು, ಜಖಂಗೊಂಡು ಸವಾರರು ಪೇಚಾಡಬೇಕಾದ ಪರಿಸ್ಥಿತಿ ಕೂಡ ಉಂಟಾಗಿದೆ.
ಇನ್ನು ದೇಶದ ವಿಷಯಕ್ಕೆ ಬರೋದಾದರೆ ಜೂನ್ ಹದಿನೈದರವರೆಗೆ ಅರುಣಾಚಲ ಪ್ರದೇಶ, ಅಸ್ಸಾಂ, ಮೇಘಾಲಯ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ, ತ್ರಿಪುರ, ಪಶ್ಚಿಮ ಬಂಗಾಳ ಹಾಗೂ ಸಿಕ್ಕಿಂನಲ್ಲಿ ಗುಡುಗು ಸಹಿತ ಮಳೆ ಆಗ್ತಾ ಇದೆ. ಇದೇ ವೇಳೆ ದಿಲ್ಲಿಯಿಂದ ಉತ್ತರ ಪ್ರದೇಶ, ಬಿಹಾರದವರೆಗೆ ಇನ್ನೂ ತೀವ್ರವಾದ ಶಾಖ ಹಾಗೂ ತಾಪಮಾನ ಹಾಗೇ ಇದೆ. ಇನ್ನು ಕೆಲ ದಿನಗಳಲ್ಲಿ ಮುಂಗಾರು ಇಲ್ಲಿಗೆ ಕೂಡ ಆವರಿಸುವ ಸಾಧ್ಯತೆ ಇರುತ್ತೆ. ಅದಾದ ನಂತರ ಅಲ್ಲಿನ ವಾತಾವರಣ ಸ್ವಲ್ಪ ತಂಪು ಕೂಡ ಆಗಬಹುದು. ಒಟ್ಟಾರೆ ಕರ್ನಾಟಕದಲ್ಲಿ ಸುಭಿಕ್ಷವಾಗಿ ಸುರಿತಾ ಇರೋ ಮುಂಗಾರು ರೈತರಿಗೆ ಅನುಕೂಲ ಮಾಡಿಕೊಡ್ಲಿ, ಕೆರೆ ಕಟ್ಟೆಗಳು ತುಂಬೋದಕ್ಕೆ ಕಾರಣ ಆಗಲಿ, ಹಾಗೆ ಪ್ರವಾಹ ಪರಿಸ್ಥಿತಿಯಂಥ ಅವಾಂತರಗಳು ಹೆಚ್ಚಾಗದೇ ಇರಲಿ ಅಂತ ಕೂಡ ನಾವು ಹಾರೈಸೋಣ. ಇದು ಗೆಳೆಯರೆ ಮುಂಗಾರಿನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.